ಓಂ ಇಮಾಕುಂದಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರ್ಹಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ವಿಶೇಷವಾಗಿ ನಾವೆಲ್ಲ ಒಳ್ಳೇದಾಗ್ತಾ ಇದ್ದಾಗ, ಜೊತೆಗೆ ಒಳ್ಳೆಯ ಕಾರ್ ತಗೊಂಡಾಗ, ಒಳ್ಳೆಯ ಬಂಗಲೆ ತಗೊಂಡಾಗ, ಒಳ್ಳೆಯ ಲಕ್ಸುರಿ ಲೈಫ್ ಮಾಡಿದಾಗ ನಾವು ಸರ್ವೇ ಸಾಮಾನ್ಯವಾಗಿ ಒಂದು ಮಾತನ್ನು ಆಡ್ತೀವಿ, ಏ ಅವನಿಗೆ ಶುಕ್ರ ದಶ ನಡೀತಾ ಇದೆಯಪ್ಪ, ಶುಕ್ರ ಚೆನ್ನಾಗಿದ್ದಾನೆ, ಶುಕ್ರ ದಶ ನಡೀತಾ ಇದೆ, ಅವನಿಗೇನೋ ಲಕ್ಸುರಿ ಲೈಫ್, ಇವೆಲ್ಲ ಮಾತಾಡ್ತಿರ್ತೀವಿ. Hundred percent is a fact. ನೋಡಿ, ವಿಶೇಷವಾಗಿ ಶುಕ್ರ ನಮಗೆ ಲಕ್ಸುರಿ ಲೈಫನ್ನು ಕೊಡ್ತಾನೆ, ಭಾಳಷ್ಟು ಲಕ್ಸುರಿ ಲೈಫನ್ನು ಕೊಡ್ತಾನೆ. ನಮ್ಮ ಜಾತಕದಲ್ಲಿ ಶುಕ್ರ ವಿಶೇಷವಾದಂಥ ಪಾತ್ರವನ್ನು ವಹಿಸುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಶುಕ್ರನನ್ನು ಬಲ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಶುಕ್ರ ಯಾಕೆ ನಮಗೆ ಮೀನರಾಶಿಯಲ್ಲಿ ಉಚ್ಚಸ್ಥಾನ ಆದ, ಹಾಗೆ ಯಾಕೆ ಕನ್ಯಾ ರಾಶಿಯಲ್ಲಿ ನೀಚಸ್ಥಾನವಾದ, ನಮ್ಮ ಜಾತಕದಲ್ಲಿ ಶುಕ್ರನ ಒಂದು ಫಲ ಏನು ಕೊಡ್ತದೆ, ಶುಕ್ರನನ್ನು ಬಲ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಬಹಳ ವಿಶೇಷವಾದಂಥ ಮಾಹಿತಿ. ನಮ್ಮ ಜಾತಕದಲ್ಲಿನ ಶುಕ್ರನನ್ನು ಉಚ್ಚ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದೆಲ್ಲ ಪೂರ್ತಿ ನಿಮಗೆ ವಿಡಿಯೋನ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಶುಕ್ರ ನಮಗೆ ಲಕ್ಸುರಿ ಕಾರಕ ಆಗ್ತದೆ. ಹಾಗೆ ಕಾರ್ ತಗೊಳ್ಬೇಕು, ಶುಕ್ರನ ಒಂದು ಕಾರಕತ್ವ ಇರುತ್ತೆ. ಹಾಗೆ ಒಳ್ಳೆ ಡ್ರೆಸ್ ತಗೊಳ್ತಿದ್ದೀವಿ, ಒಳ್ಳೆ ಪರ್ಫ್ಯೂಮ್ ತಗೊಳ್ತಿದ್ದೀವಿ ಅಂದಾಗ ಕೂಡ ಅವತ್ತಿನ ದಿವಸ ಶುಕ್ರನ ಒಂದು ಕಾರಕತ್ವ ಇರುತ್ತೆ. ನಮಗೆ ಜಾತಕದಲ್ಲಿ ಭಾಳ ವಿಶೇಷವಾದಂಥ ಪಾತ್ರವನ್ನು ಶುಕ್ರ ವಹಿಸುತ್ತೆ. ಭಾಳ ಹಾಗೆ ಭಾಳ ಮೂವಿಂಗು ಅಷ್ಟೇ, ಭಾಳ ಇಪ್ಪತ್ತೈದು ದಿವಸಕ್ಕೊಮ್ಮೆ ಶುಕ್ರನ ಬದಲಾವಣೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಶುಕ್ರನನ್ನು ನಾವು ಅನಲೈಸೈಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಶುಕ್ರನ ಅಧಿದೇವತೆ ಲಕ್ಷ್ಮಿ. ಲಕ್ಷ್ಮಿ ಒಂದೇ ರೀತಿ ಇರುತ್ತಾ, ಒಂದೇ ಕಡೆ ಇರ್ತಾರಾ? ಡೆಫಿನೆಟ್ ಆಗಿಲ್ಲ. ಅದೇ ರೀತಿ ಶುಕ್ರ ನಮಗೆ ವಿಶೇಷವಾದಂಥ ಪಾತ್ರವನ್ನು ವಹಿಸುತ್ತೆ. ಈ ಶುಕ್ರನ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸ್ತೀನಿ. ಯಾರು ಈ ಶುಕ್ರ? ಶುಕ್ರನ ಪಾತ್ರ ನಮ್ಮ ಜಾತಕದಲ್ಲಿ ಏನು ವಿಶೇಷತೆ ಫಲ ಪಡುತ್ತೆ? ಶುಕ್ರ ಅಂದಾಗ ನಮಗೆ ಶುಕ್ರಾಚಾರ್ಯರು ನಮ್ಮ ಗ್ರಹದಲ್ಲಿ ಬರ್ತಾರೆ. ನಮ್ಮ ವಿಶೇಷವಾದಂಥ ಶುಕ್ರಾಚಾರ್ಯರ ಪಾತ್ರ ಏನಪ್ಪ? ಶುಕ್ರಾಚಾರ್ಯರು ದೈತ್ಯ ಗುರು ಅಂತ ಕರೆದ್ವಿ. ದೈತ್ಯ ಗುರು ಅಂದ್ರೆ ಏನರ್ಥ? ಎಲ್ಲ ಒಂದು ರಾಕ್ಷಸರ ಗುರು ಆಗಿರ್ತಕ್ಕಂಥವ್ರು ಇವರು. ಒಂದು ತತ್ವ ಏನು ಅಂದ್ರೆ, ಬರೀ ದಾನವರಿಗೆ ಕೂಡ ಅಂದರೆ ವಿಶೇಷವಾಗಿ ಈ ರಾಕ್ಷಸರಿಗೆ ಎಲ್ಲರಿಗೂ ಒಂದೇ ರೀತಿಯಾದಂಥ ಒಂದು ಫಲಗಳು ನಿರ್ಣಯ ಆಗಬೇಕು. ಒಳ್ಳೆ ದೇವತೆಗಳಿಗೆ ಒಂದು ಆ ಯಾವಾಗಲೂ ಇದೇ ರೀತಿಯಾದಂಥ ಪಾತ್ರಗಳು ಇರೋದು ಬೇಡ, ವಿಶೇಷವಾದಂಥ ಮಾಹಿತಿಯನ್ನು ಕೊಡೋಣ ಅಂತ ಎಲ್ಲರಿಗೂ ಒಂದೇ ಸಮನಾಗಿರ್ತಕ್ಕಂಥ ವಿದ್ಯೆಯನ್ನು ಕೊಡ್ತಕ್ಕಂಥದ್ದು ಈ ಶುಕ್ರಾಚಾರ್ಯರ ಒಂದು ತತ್ವ ಆಗಿತ್ತು ಕೂಡ. ಈ ಶುಕ್ರಾಚಾರ್ಯರು ಯಾಕೆ ಈ ಕನ್ಯಾ ರಾಶಿಯಲ್ಲಿ ನೀಚ ಆದರು, ಯಾಕೆ ಈ ಮೀನರಾಶಿಯಲ್ಲಿ ಉಚ್ಚ ಆದರು ಅಂತಕ್ಕಂಥ ಒಂದು ಸಣ್ಣ ತತ್ವವನ್ನು ನಿಮಗೆ ತಿಳಿಸ್ಕೊಡ್ತಾನೆ. ಶುಕ್ರಾಚಾರ್ಯರಾಗಿರ್ತಕ್ಕಂಥವ್ರು ಅಮರತ್ವವನ್ನು, ಈ ಈ ಸಂಜೀವನ ವಿದ್ಯೆಯನ್ನು ಏನು ಮಾಡಿದ್ರು ಅಂದರೆ ಈ ರಾಕ್ಷಸ ಗಣಗಳಿಗೆಲ್ಲ ಹಂಚ್ತಕ್ಕಂಥ ಕೆಲಸ ಮಾಡಿದ್ರು. ಈ ರಾಕ್ಷಸರು ಏನು ಮಾಡಿದ್ರು, ಈ ಸಂಜೀವಿನಿ ವಿದ್ಯೆಯಿಂದ ಎಲ್ಲರೂ ಕೂಡ ಅಮರತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತಕ್ಕಂಥದ್ದು, ಅಮರತ್ವ ಪಡ್ಕೊಳ್ಬೇಕು ಅಂತಕ್ಕಂಥ ಎಲ್ಲ ಒಂದು ಉದ್ದೇಶದಿಂದ ಅವರು ಕೂಡ ಏನು ಮಾಡಿದ್ರು, ರಾಕ್ಷಸತ್ವ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನು ಮಾಡಿದ್ರು, ತುಂಬಾ ಅವ್ರಿಗೆ ಒಂದು ಅಧಿಕಾರದ ವ್ಯಾಮೋಹ ಜಾಸ್ತಿ ಆಗೋಗ್ಬಿಡ್ತು. ಈ ದೇವ ಎಲ್ಲರೂ ಏನು ಮಾಡ್ತಾರೆ, ಕೆಲವೊಂದು ವರ್ಗದವರು ಏನು ಮಾಡಿದ್ರು, ಒಳ್ಳೆಯವರಿಗೆ ಮಾತ್ರ ಒಳ್ಳೆಯ ಶಿ ಇದನ್ನು ಕೊಡಬೇಕು, ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಪ್ರಾಧ ಒಂದು ಪ್ರಾತಿನಿಧ್ಯ ಇರುತ್ತೆ. ಆದರೆ ಇಲ್ಲಿ ಇಲ್ಲಿ ಶುಕ್ರಾಚಾರ್ಯರು ಏನು ಮಾಡಿದ್ರು, ರಾಕ್ಷಸರು ಕೂಡ, ಎಲ್ಲ ರಾಕ್ಷಸರು ಕೆಟ್ಟವರು ಇರೋದಿಲ್ಲ, ಅದರಲ್ಲೂ ಕೂಡ ವಿಶೇಷವಾದಂಥ ರಾಕ್ಷಸರಿದ್ದಾರೆ, ಅವ್ರಿಗೆ ಉಪಯೋಗ ಆಗಲಿ, ಎಲ್ಲರಿಗೂ ಒಂದೇ ಸಮನಾಗಿರಲಿ ಅಂತಕ್ಕಂಥ ಮನೋಭಾವದಿಂದ ಈ ಶುಕ್ರಾಚಾರ್ಯರು ಏನು ಮಾಡಿದ್ರು ಅಂದರೆ ಈ ಸಂಜೀವಿನಿ ವಿದ್ಯೆಯನ್ನು ಅವರೆಲ್ಲರಿಗೂ ಕಳಿಸ್ಕೊಟ್ಬಿಟ್ರು. ಕಲಿಸ್ಕೊಟ್ಟಾಗ ಏನಾಯಿತು, ಅವ್ರಿಗೆ ಬುದ್ಧಿ ಕೊಟ್ಟರು, ವಿಶೇಷವಾದಂಥ ಎಲ್ಲ ನಾಲೆಡ್ಜನ್ನು ಕೊಟ್ಬಿಟ್ರು. ಈ ನಾಲೆಡ್ಜ್ ಕೊಟ್ಟಾಗ ಅತಿ ಬುದ್ಧಿ ವಿನಾಶಕ್ಕೆ ಕಾರಣ. ನೋಡಿ, ಶುಕ್ರ ಯಾಕೆ ಕನ್ಯಾ ರಾಶಿಯಲ್ಲಿ ಉಚ್ಚ ಅಂದರೆ ನಿಮಗೆ ನೋಡಿ ಇಲ್ಲೇ ಗೊತ್ತಾಗ್ತದೆ. ಅವ್ರಿಗೆ ಅಮರತ್ವದ ವಿದ್ಯೆಯನ್ನು ಕೊಟ್ಟಾಗ ಅವ್ರೇನು ಮಾಡಿದ್ರು ಅಂದರೆ ದೇವತೆಗಳ ಮೇಲೆ ಅಲ್ಲೋಲ ಕಲ್ಲೋಲವಾದ ದೇವತಾ ಲೋಕವನ್ನೇ ನಾಶ ಮಾಡ್ಲಿಕ್ಕೆ ಕೊಟ್ಟರು. ಅದಕ್ಕೆ ಶಿವನಿಗೆ ಬಹಳಷ್ಟು ಕೋಪ ಬಂದು ದೇವತೆಗಳೆಲ್ಲರೂ ಕೂಡ ಈ ಶಿವ ಶಿವನನ್ನ ಆರಾಧನೆ, ಶಿವನನ್ನ ಬೇಡ್ಕೊಂಡಾಗ ಶಿವ ಏನು ಮಾಡ್ದ ಅಂದರೆ ಆ ಶುಕ್ರಾಚಾರ್ಯರನ್ನ ತನ್ನ ಅಗ್ನಿಜ್ವಾಲೆಯಿಂದ ಸುಟ್ಟಾಕ್ಬಿಟ್ಟ. ಅಗ್ನಿಜ್ವಾಲೆಯಿಂದ ಸುಟ್ಟಾದಾಗ ಶುಕ್ರನ ಪಾತ್ರ ಜಗತ್ತಿನಲ್ಲಿ ಇಲ್ಲ ಅಂದರೆ ಭಾಳಷ್ಟು, ಯಾಕೆಂದರೆ ಶುಕ್ರ ಭಾಳ ನಮಗೆ ಗೊತ್ತಿರುವ ವೀರ್ಯಕ್ಕೆ ಕಾರಕ, ಅಂದರೆ ಸಂತಾನವನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿ ಶುಕ್ರ ಭಾಳ ಉತ್ಕೃಷ್ಟವಾಗಿರಬೇಕು ಅಂತಕ್ಕಂಥದ್ದು ಜಾ ನೋಡಿ ಈ ಅದಕ್ಕೋಸ್ಕರ ಕೆಲವೊಂದು ಮಾಹಿತಿಗಳು ಭಾಳ ವಿಶೇಷವಾಗಿದೆ. ಶುಕ್ರ ಚೆನ್ನಾಗಿದ್ರೆ ನಮ್ಮ ಜಾತಕದಲ್ಲಿ ಇವೆಲ್ಲ ಒಂದು ಅಂದರೆ ಇನ್ನೊಂದು ಜೀವವನ್ನು ಕೊಡ್ತಕ್ಕಂಥದ್ದು ಶುಕ್ರ ಆಗಿರೋದ್ರಿಂದ ಜಗತ್ತು ಸೃಷ್ಟಿ ಅನ್ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ದೇವತೆಗಳು ಕೂಡ ಶುಕ್ರನನ್ನು ಉದಯ ಮಾಡಬೇಕು ಅಂತ ಹೇಳಿದಾಗ ಅಲ್ಲಿ ಶುಕ್ರನ ಮತ್ತೆ ಉದಯ ಆಯಿತು. ಅಗ್ನಿಜ್ವಾಲೆಯಿಂದ ಸುಟ್ಟಂಥ ಶುಕ್ರ ಮತ್ತೆ ಉದಯ ಆಗಿದ್ದು ಗುರುವಿನ ತತ್ವದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಮೀನರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆದ ಶುಕ್ರ. ಯಾರ ಜಾತಕದಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿರುತ್ತೋ ಅವರಿಗೆ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗುತ್ತೆ. ಅದಕ್ಕೋಸ್ಕರ ಇವೆರಡೂ ಸ್ಥಾನಗಳನ್ನು ನಾವು ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿ ನೀಚ ಸ್ಥಾನ, ಯಾಕೆಂದರೆ ಬುದ್ಧಿ ಅತಿ ಬುದ್ಧಿ ವಿನಾಶಕ್ಕೆ ಕಾರಣ. ಅಲ್ಲಿ ಶುಕ್ರ ಅತಿ ಬುದ್ಧಿಯಿಂದ ವಿನಾಶವಾದ ತದನಂತರ ಅವನಿಗೆ ಮರುಜನ್ಮವನ್ನು ಕೊಟ್ಟು ಮೀನರಾಶಿಯಲ್ಲಿ ಉಚ್ಚನನ್ನಾಗಿ ಮಾಡ. ಹಾಗಾದರೆ ಜಾತಕದಲ್ಲಿ ಯಾವ ಯಾವ ಸ್ಥಾನದಲ್ಲಿರುತ್ತೋ ನೋಡ್ಕೋಬೇಕಾಗುತ್ತೆ. ಯಾವ ಸ್ಥಾನದಲ್ಲಿ ಯಾವ ಲಗ್ನ ಇರುತ್ತೋ ನಾವು ಎಲ್ಲ ಮನೆಗಳನ್ನು ಕೌಂಟ್ ಮಾಡಿಕೊಂಡಾಗ ಒಂದರಿಂದ ಹನ್ನೆರಡು ಮನೆಗಳಲ್ಲಿ ಶುಕ್ರ ಇದ್ದಾಗ ಯಾವ ಯಾವ ಸ್ಥಾನದಲ್ಲಿದೆ, ಯಾವ ಯಾವ ಗ್ರಹಗಳ ಸಂಯೋಜನೆಯಲ್ಲಿದೆ, ಆ ಮನೆಗಳ ಕಾರಕತ್ವಗಳು ಏನಿದೆ, ಅದರ ಮನದ ಮನ್ ಮೇಲೆ ನಮಗೆ ವಿಶೇಷವಾದಂಥ ಲಾಭ ಆಗುತ್ತೆ. ವಿಶೇಷವಾಗಿ ಒಂದು ಸಣ್ಣ ಎಕ್ಸಾಂಪಲ್, ಲಗ್ನದಲ್ಲಿ ಶುಕ್ರ ಇದ್ದಾಗ ಅವನೇನು ಮಾಡ್ತಾನೆ, ಸ್ವಲ್ಪ ಫ್ಯಾಷನ್ ಆಗ್ತಾನೆ, ತನ್ನ ಸೌಂದರ್ಯದ ಮೇಲೆ ವಿಶೇಷವಾದಂಥ ಲಾಭವನ್ನು ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ತನಗೆ ನನಗೆ ಬೇಕು ಎಲ್ಲ ಒಂದು ಸೌಕರ್ಯಗಳು ಜಾಸ್ತಿ ನನಗೆ ಬೇಕು ಅಂತಕ್ಕಂಥದ್ದು ಆಸೆಗಳು ಜಾಸ್ತಿ ಆಗ್ತದೆ. ಎರಡನೇ ಮನೆಯಲ್ಲಿದ್ದಾಗ ಧನಸ್ಥಾನ, ಕುಟುಂಬ ಸ್ಥಾನದ ಮೇಲೆ ಪ್ರೇರಣೆ ಆಗ್ತಕ್ಕಂಥದ್ದು, ಕುಟುಂಬ ಸ್ಥಾನಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು, ಧನ ಸಂಪಾದನೆ ಆಗ್ತಕ್ಕಂಥದ್ದು. ಅದನ್ನು ನಾವು ಅನಾಲಿಸಿಸ್ ನಮ್ಮ ಜಾತಕಗಳನ್ನು ನೋಡಿಕೊಂಡು ಶುಕ್ರನನ್ನು ನಾವು ನೋಡ್ಕೊಳ್ತಕ್ಕಂಥದ್ದು ಉತ್ತಮ. ಆದರೆ ವಿಶೇಷವಾಗಿ ಶುಕ್ರ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ? ಶುಕ್ರ ಅಂದಾಕ್ಷಕ್ಕೆ ನಮಗೆ ಪೀತವರ್ಣ ಪೀತ ಮಾಲ್ಯಾಂ ಭರಧರಂ ಅಂತ ಕರೆದು, ಬಿಳಿ ಬಟ್ಟೆಯ ಒಂದು ದೇವತೆ ನೋಡಿದಾಗ ಶುಕ್ರನ ನೀವು ಸರ್ಚ್ ಮಾಡಿ ನೋಡಿದಾಗ ಶುಕ್ರ ಯಾವಾಗಲೂ ಶ್ವೇತವರ್ಣ, ಭಾಳಷ್ಟು ಸೊಫೆಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು. ನಿಮಗೆ ವಿಶೇಷವಾದ ಮಾಹಿತಿ, ಶುಕ್ರ ನೋಡಿ, ಯಾರ ಜಾತಕದಲ್ಲಿ ಶುಕ್ರ ದಶೆ ನಡೀತಾ ಇದೆಯೋ ಅವರು ಬಹಳಷ್ಟು ಸೊಫೆಸ್ಟಿಕೇಟೆಡ್ ಆಗಿರಬೇಕು. ಶುಕ್ರ ಆಕ್ಟಿವೇಟ್ ಆಗಬೇಕು ಅಂದರೆ ಅವ್ರಿಗೆ ಹೆಂಗಂದ್ರೆ ಹಂಗೆ ಹಳೆ ಬಟ್ಟೆ ಹಾಕೊಳ್ಳೋದು, ಸುಮ್ಮನೆ ಒಂದು ವಾರಕ್ಕೊಂದ್ಸತಿ ಮೂರ್ನಾಲ್ಕು ದಿವಸಕ್ಕೊಂದ್ಸತಿ ಸ್ನಾನ ಮಾಡ್ಕೊಳ್ತಕ್ಕಂಥದ್ದು, ನೀಟ್ನೆಸ್ ಇಲ್ದಲೇ ಇರ್ತಕ್ಕಂಥದ್ದು, ಶುಕ್ರನ ಒಂದು ಕಾರಕತ್ವ ಕಡಿಮೆ ಆಗುತ್ತೆ. ಇದು ಡೆಫಿನೆಟ್. ನೋಡಿ, ಶುಕ್ರ ಯಾವತ್ತು ಒಳ್ಳೆ ಸೆಂಟೆಡ್ ಕೇಳುತ್ತೆ, ಒಳ್ಳೆ ಸುಗಂಧ ದ್ರವ್ಯಗಳನ್ನು ಕೇಳುತ್ತೆ. ಸುಗಂಧ ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ಕರೆದ್ವಿ. ಇಲ್ಲಿ ಶುಕ್ರನ ಒಂದು ಮಹತ್ವ, ಶುಕ್ರನನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು. ಕಾರ್ ತಗೋಬೇಕು, ಶುಕ್ರ ಬೇಕು, ಒಳ್ಳೆ ಲಕ್ಸುರಿ ಕಾರಲ್ಲಿ ಓಡ್ತಾ ಇದ್ದಾರೆ ಶುಕ್ರ ಸೂಪರ್ ಆಗಿರ್ತಕ್ಕಂಥ ಸಂದರ್ಭ ಜಾಸ್ತಿ ಇರುತ್ತೆ. ಈ ಒಂದು ವಿಶೇಷಕ್ಕೆ ಶುಕ್ರನ ಆಕ್ಟಿವೇಟ್ ಮಾಡ್ಕೊಳ್ಬೇಕು. ಶುಕ್ರ ದಶ ಇದೆ ಅಂದಾಗ ಗಲೀಜಾಗಿರ್ತಕ್ಕಂಥ ಬಟ್ಟೆಯನ್ನು ಹಾಕೋಬೇಡಿ. ಅಕಸ್ಮಾತ್ ಒಂದು ದಿವಸ ಹಾಕೊಂಡಿದ್ದ ಬಟ್ಟೆನ ಇನ್ನೊಂದು ದಿವಸ ಹಾಕೋಬೇಕಾ, ಅಟ್ಲೀಸ್ಟ್ ಅದನ್ನು ನೀರಲ್ಲಿ ಅಥವಾ ಬೇರೆ ಬದಲಾ ಬಟ್ಟೆಗಳಿದ್ರೆ ಬೇರೆ ಬ ಹಾಕೊಳ್ತಕ್ಕಂಥದ್ದು, ನೀರು ಪ್ರೋಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷ. ಮೈಲಿಗೆ ಬಟ್ಟೆ ಶುಕ್ರನ ಅಷ್ಟೊಂದು ಉತ್ತಮವಾದಂಥ ಸ್ಥಿತಿ ಕೊಡೋದಿಲ್ಲ. ಜೊತೆಗೆ ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಲಕ್ಷ್ಮೀ ದುರ್ಗಾ ಆರಾಧನೆಯನ್ನು ಮಾಡಿದಾಗ ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಲಕ್ಷ್ಮಿ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಓಂ ಶ್ರೀಂ ನಮಃ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಕೂಡ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಶುಕ್ರನ ಕಾರಕತ್ವ ಸಂಗಾತಿ ಅಂತ ಕರಿತೀವಿ. ಎರಡು ಮತ್ತು ಏಳರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನಿಮಗೆ ಒಳ್ಳೆಯ ಕುಟುಂಬವನ್ನು ಕೊಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಯಾವ ಸ್ಥಾನದಲ್ಲಿದೆ ನೋಡ್ಕೊಳ್ಳಿ. ಜೊತೆಗೆ ವಿಶೇಷವಾದಂಥ ಪರ್ಫ್ಯೂಮನ್ನು ನೀವು ಹಾಕ್ಕೋಬೇಕು. ಪರ್ಫ್ಯೂಮ್ ಹಾಕ್ಕೊಂಡಾಗ ನಿಮಗೆ ಶುಕ್ರ ಆಕ್ಟಿವೇಟ್ ಆಗುತ್ತೆ. ವಿಶೇಷವಾಗಿ ನೋಡಿ, ಭಾಳ ಕಾಸ್ಟ್ಲಿ ಆಗಿರ್ತಕ್ಕಂಥದ್ದು ಜನ್ನತ್ ವಿಲ್ ಫಿರ್ದೋಶ್ ಅಂತ ಒಂದು ಪರ್ಫ್ಯೂಮ್ ಬರುತ್ತೆ, ತುಂಬ ಕಾಸ್ಟ್ಲಿ. ಈ ಮಲ್ಲಿಗೆ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು, ಈ ಗಂಧ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ವಿಶೇಷವಾಗಿ ನಮಗೆ ಕೊಡ್ತಾರೆ. ತುಂಬ ಕಾಸ್ಟ್ಲಿ ಇರ್ತಕ್ಕಂಥ, ಗೂಗಲ್ ಸರ್ಚ್ ಮಾಡಿ ಜನ್ನತ್ ಫಿಲ್ ಫಿರ್ದೋಶ್, ಇದು ಕೂಡ ಶುಕ್ರನನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಒಳ್ಳೆಯ ಸೊಫೆಸ್ಟಿಕೇಟೆಡ್ ಆಗಿ ನೀಟ್ ಆ್ಯಂಡ್ ಡ್ರೆಸ್ ಡಿಗ್ನಿಫೈಡ್ ಇದ್ದಾಗ ಶುಕ್ರ ನಮ್ಮ ಜಾತಕದಲ್ಲಿ ಶುಕ್ರನ ಒಂದು ಕಾರಕತ್ವ ಇರುತ್ತೆ. ಶುಕ್ರದಶ ನಡೀತಾ ಇದೆಯಾ, ಭಾಳ ಸೊಫೆಸ್ಟಿಕೇಟೆಡ್ ಆಗಿರಿ, ನಿಮಗೆ ಶುಕ್ರ ಆಕ್ಟಿವೇಟ್ ಆಗ್ತಾ ಬರುತ್ತೆ. ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರವನ್ನು ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಯಾವ ಯಾವ ಒಂದು ಸ್ಥಾನದಲ್ಲಿದೆಯೋ ಅದರ ಕಾರಕತ್ವಗಳು ಜಾಸ್ತಿ ಆಗುತ್ತೆ. ಶುಕ್ರ ನೋಡಿ ಬಹಳಷ್ಟು ಐಶ್ವರ್ಯವನ್ನು ಅಷ್ಟಮ ಸ್ಥಾನದಲ್ಲಿ ಕೊಡುತ್ತೆ. ಅದೇ ಜೊತೆ ಹನ್ನೆರಡರ ಸ್ಥಾನದಲ್ಲಿ ಪಂಚಮ ಸ್ಥಾನದಲ್ಲಿದ್ದಾಗಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಶುಕ್ರನ ಸಮಸ್ಯೆ ಜಾಸ್ತಿ ಇದ್ದಾಗ ನಮಗೆ ಗಂಟಲು ಗಾಯಿಟ್ ಅಂದರೆ ನಿಮಗೆ ಗೊತ್ತಿರಬೇಕು, ಅಯೋಡಿನ್ ಕೊರತೆಗಳು ಜಾಸ್ತಿ ಆಗುತ್ತೆ. ಅಯೋಡಿನ್ ಕೊರತೆ ಉಂಟಾದಾಗ ಗಾಯಿಟರ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಈ ಏನು ನಮಗೆ ಈ ಲೇಡೀಸಲ್ಲಿ ಪಿ ಸಿ ಒ ಡಿ ಪ್ರಾಬ್ಲಮ್ಗಳು ಜಾಸ್ತಿ ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಗಂಟಲು ಆಡಳಿತ ಮಾಡ್ತಕ್ಕಂಥದ್ದು ಶುಕ್ರ ಆಗಿರೋದ್ರಿಂದ ಶುಕ್ರನಿಗೆ ವಿಶೇಷವಾಗಿ ಆರು ಮುಖದ ರುದ್ರಾಕ್ಷಿ, ಯಾರಿಗೆ ಗಂಟಲ ಸಮಸ್ಯೆ ಇದೆಯೋ, ಆ ಅಯೋಡಿನ್ ಕೊರತೆ ಸಮಸ್ಯೆ ಇದೆಯೋ ಆರು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು. ಶುಕ್ರನ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಗಂಟಲ ಎಕ್ಸಸೈಸ್ ಆಗುತ್ತೆ. ಬೀಜಾಕ್ಷರಿ ಮಂತ್ರ ಯಾರಿಗೆ ಶುಕ್ರ ಪ್ರಾಬ್ಲಮ್ ಇದೆಯೋ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಶುಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಶುಕ್ರ ಸಮಸ್ಯೆ ಐದು ಎಂಟು ಹನ್ನೆರಡನೇ ಮನೆಗಳಲ್ಲಿದ್ದಾಗಲೂ ಕೂಡ ಅದರ ಸಂಬಂಧಗಳಿದೆಯಾ, ಪಂಚಮ ಮತ್ತು ದ್ವಾದಶಾಧಿಪತಿ ಅಷ್ಟಮ ಸ್ಥಾನದಲ್ಲೋ ಅಥವಾ ದ್ವಾದಶ ಸ್ಥಾನದಲ್ಲೋ ಅಥವಾ ಪಂಚಮ ಸ್ಥಾನದಲ್ಲಿದ್ದಾಗಲೂ ಸಮಸ್ಯೆ ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರನು ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಯಾಕೆಂದರೆ ಆರನೇ ಮನೆಯಲ್ಲಿ ನೀಚ ಶುಕ್ರ, ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಜಾತಕದಲ್ಲಿ ಶುಕ್ರ ದಶ ನಡೀತಾ ಇದೆಯಾ, ಮ್ಯಾಕ್ಸಿಮಮ್ ನಿಮಗೆ ನಾನು ಏನು ಪ್ರೋಸೆಸ್ ಹೇಳಿದ್ನೋ ಆ ಪ್ರೋಸೆಸ್ನ ಮಾಡ್ಕೊಳ್ಳಿ. ಹಾಗಿಂದಾಗೆ ದುರ್ಗಾ ದೇವಸ್ಥಾನ ಹಾಗೆ ಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸಂದರ್ಭವನ್ನು ಮಾಡ್ಕೊಳ್ಳಿ. ಯಾರಿಗೆ ಶುಕ್ರ ಪ್ರಾಬ್ಲಮ್ ಇದೆಯೋ ಆರು ಮುಖದ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಜಾತಕವನ್ನು ನೋಡ್ಕೊಂಡು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಜು ಶುಕ್ರ ಆಡಳಿತ ಮಾಡ್ತಕ್ಕಂಥದ್ದು ನಮಗೆ ವಜ್ರ ಮತ್ತು ಜಿರ್ಕಾನ್, ಅಮೇರಿಕನ್ ಡೈಮಂಡ್ ಅಂತ ಕರಿತೀವಿ. ಇವೆರಡನ್ನು ಕೂಡ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ವಿಶೇಷ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.